Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದ್ರೆ India versus England O D I series ಈಗ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ಬೋದು. ಮತ್ತೆ ಈ ಓಡಿಐ ಸೀರೀಸ್ ಬಗ್ಗೆ ನೋಡಿದ್ರೆ ಸೀನಿಯರ್ಸ್ ಕೂಡ ಎಲ್ಲರೂ ಕೂಡ ಈಗ ಈ ಟೀಮ್ ನಲ್ಲಿ ಕೂಡ ಇನ್ಕ್ಲೂಡ್ ಕೂಡ ಆಗಿದ್ರು. ಮತ್ತೆ ಈ ಸಲ ವಿರಾಟ್ ಕೊಹ್ಲಿ ಅವರು ಮತ್ತೆ ರೋಹಿತ್ ಶರ್ಮಾ ಅವರು ಕೂಡ ಯಾವ ತರ ಆಡ್ತಾರೆ ಮತ್ತೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾರೆ ಅಂತ ಈ ಸೀರೀಸ್ ನಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಸೀರೀಸ್ ಮೂರು ಮ್ಯಾಚ್ ಗಳಿಂದ ಕೂಡಿದ್ದು, ಮತ್ತೆ ಈ ಮೂರು ಮ್ಯಾಚ್ ನಲ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕೂಡ ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವ್ರ ಮೇಲೆ ಭರವಸೆ ಕೂಡ ಇರೋದು ಅಂತ ಕನ್ಫರ್ಮ್ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಜಾಸ್ತಿ ಪ್ರಶ್ನೆ ಹೇಳ್ತಿರೋದು ಶಮಿ ಅವ್ರ ಬಗ್ಗೆ ಮತ್ತೆ ಶಮಿ ಅವರ ಫಿಟ್ನೆಸ್ ಬಗ್ಗೆ ಕೂಡ ಇಲ್ಲಿ ಪ್ರಶ್ನೆ ಕೂಡ ಇದಿದೆ ಅಂತ ಹೇಳ್ಬೋದು. ಮತ್ತೆ ಇವರೇನು ಫಿಟ್ ಆಗಿ ಚೆನ್ನಾಗಿ ಬೌಲಿಂಗ್ ಮಾಡಿದ್ರೆ ಇವರು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಮತ್ತೆ ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಯಾವ ಥರ ಬೌಲಿಂಗ್ ಮಾಡ್ತಾರೆ ಅಂತ ಕೂಡ ಕಾದು ನೋಡೋಕೆ ಅಂತ ಹೇಳ್ಬೋದು. ಮತ್ತೆ ಅವ್ರದ್ದು ಇನ್ನೂ ಫಿಟ್ನೆಸ್ ಕೂಡ ಇನ್ನೂ ಕ್ಲಿಯರ್ ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು. ಮತ್ತೆ ಇಲ್ಲಿ ಅರ್ಷದೀಪ್ ಒಬ್ಬರನ್ನ ಬಿಟ್ಟು ಇನ್ನು ಇಬ್ಬರು ಕೂಡ ಯಾವ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಇನ್ನೂ ಕಾದು ನೋಡ್ಬೇಕಾಗಿದೆ ಅಂತಲೇ ಹೇಳ್ಬೋದು. ಮತ್ತೆ ಈಗ ಮ್ಯಾಚ್ ಕಡೆ ನೋಡೋದ್ರೆ ಇದು ಒಂದೂವರೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇದು ಪಿಚ್ ಬಂದು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಇಂದ ನಡೀತಾ ಇರೋದು ನಾಗ್ಪುರದಿಂದ. ಮತ್ತೆ ಇದು ಟಿವಿ ಟೆಲಿಕಾಸ್ಟ್ ಬಂದು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಮತ್ತೆ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಇದು ಟೆಲಿಕಾಸ್ಟ್ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತೆ ಹೆಡ್ ಟು ಹೆಡ್ ಕೂಡ ನೋಡಿದ್ರೆ ರೀಸೆಂಟಾಗಿ ಓಡಿಐನಲ್ಲಿ ನೋಡಿದರೆ ಐದು ಐದು ಮ್ಯಾಚು ಇಂಡಿಯಾದವ್ರು ಗೆದ್ದಿದ್ದಾರೆ, ಐದು ಮ್ಯಾಚು ಇಂಗ್ಲೆಂಡ್ ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಐದು ಮ್ಯಾಚ್ ಇಂಡಿಯಾ. ಇನ್ನು ಟಾಸ್ ಕಡೆ ನೋಡೋದಾದರೆ ಫಾರ್ಟಿ ಪರ್ಸೆಂಟ್ ಮತ್ತು ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತ ಹೇಳೋದು ಹೇಳ್ಬೋದು. ಇನ್ನು ಬ್ಯಾಟಿಂಗ್ ಯಾರು ಆಯ್ಕೆ ಮಾಡ್ಕೊಳ್ತಾರೋ ಅವರು ಮೊದಲನೇದಕ್ಕೆ ಫಾರ್ಟಿ ಪರ್ಸೆಂಟ್ ಇದ್ದರೆ ಸಿಕ್ಸ್ಟಿ ಪರ್ಸೆಂಟು ಬೌಲಿಂಗ್ನ ಫಸ್ಟ್ ತಗೊಳ್ಳೋದು ಚಾಯ್ಸ್ ಆಗಿರುತ್ತೆ ಅಂತ ಹೇಳ್ಬೋದು ವಿನ್ ಪರ್ಸೆಂಟೇಜು. ಮತ್ತು ಇಲ್ಲಿ ಪಿಚ್ ಕಡೆ ನೋಡಿದ್ರೆ ಬ್ಯಾಟಿಂಗ್ ಪಿಚ್ ಆಗಿದೆ. ಮತ್ತು ಈ ಪಿಚ್ನಲ್ಲಿ ಪೇಸರ್ಗಳಿಗೆ ಜಾಸ್ತಿ ಹೆಲ್ಪ್ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಜಾಸ್ತಿ ಟಾಸ್ ಕೂಡ ಎಫೆಕ್ಟ್ ಕೂಡ ಆಗೋದಿಲ್ಲ. ಮತ್ತು ಇಲ್ಲಿ ರೈನ್ ಎಫೆಕ್ಟ್ ಕೂಡ ಇಲ್ಲ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಅವರೇಜ್ ಸ್ಕೋರ್ ನೋಡಿದರೆ ಇನ್ನೂರ ಐವತ್ತರಿಂದ ಇನ್ನೂರ ಎಪ್ಪತ್ತು ಹೊಡೆದ್ರೆ ಇದು ಅವರೇಜ್ ಸ್ಕೋರ್ ಅಂತ ಹೇಳ್ಬೋದು. ಪ್ಲೇಯಿಂಗ್ ಇಲೆವೆನ್ ಕೂಡ ನೋಡಿದರೆ ಇಲ್ಲಿ ರೋಹಿತ್ ಶರ್ಮಾ ಅವರು ಮತ್ತು ಶುಭ್ಮನ್ ಗಿಲ್ ಅಥವಾ ಜೈಸ್ವಾಲ್ ಅವರು ಇಬ್ಬರಲ್ಲಿ ಒಬ್ಬರು ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟು ವಿರಾಟ್ ಕೊಹ್ಲಿ ಅವರು ಮತ್ತು ಶ್ರೇಯಸ್ ಅಯ್ಯರ್ ಅವರು ಇದ್ದಾರೆ. ಮತ್ತು ರಿಷಬ್ ಪಂತ್ ಅಥವಾ ರಾಹುಲ್ ಅವರು ಇಬ್ಬರಲ್ಲಿ ಒಬ್ಬರು ಕೂಡ ಪ್ಲೇಯಿಂಗ್ ಇಲೆವೆನ್ ಕೂಡ ಆಡ್ತಾರೆ. ಹಾರ್ದಿಕ್ ಪಾಂಡ್ಯ ಮತ್ತು ಜಡೇಜಾ ಅವರು ಇದ್ದಾರೆ. ಜಡೇಜಾ ಅವರು ಮತ್ತು ವರುಣ್ ಚಕ್ರವರ್ತಿ ಮಧ್ಯೆ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಇಬ್ಬರಲ್ಲಿ ಯಾರು ಒಬ್ಬರು ಕೂಡ ಆಡ್ತಾರೆ. ಮತ್ತು ಕುಲ್ದೀಪ್ ಯಾದವ್ ಯಾವ ಥರ ಬೌಲಿಂಗ್ ಮಾಡ್ತಾರೆ ಅಂತ ಕೂಡ ಕಾದು ನೋಡೋಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಅರ್ಷದೀಪ್ ಸಿಂಗ್ ಅವರು ಕೂಡ ಸ್ಟ್ರೈಟ್ ಪ್ಲೇಯಿಂಗ್ ಇಲೆವೆನ್ ಕೂಡ ವಾಕಿಂಗ್ ಕೂಡ ಮಾಡ್ತಾರೆ. ಇಲ್ಲಿ ಶಮಿ ಅವರು ಕೂಡ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಇದು ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ವರುಣ್ ಚಕ್ರವರ್ತಿ ಅವರು ಮತ್ತು ರಿಷಬ್ ಪಂತ್ ಅವರು ಮತ್ತು ಜೈಸ್ವಾಲ್ ಅವರು ಈ ಮೂರು ಜನರಲ್ಲಿ ಯಾರು ಆಡ್ತಾರೆ ಅಂತ ಕೂಡ ಕನ್ಫರ್ಮ್ ಕೂಡ ಇಲ್ಲ. ಮತ್ತು ಇಂಗ್ಲೆಂಡ್ ಕಡೆ ನೋಡಿದ್ರೆ ಇಂಗ್ಲೆಂಡಲ್ಲಿ ಕನ್ಫರ್ಮ್ ಪ್ಲೇಯಿಂಗ್ ಇಲೆವೆನ್ ಕೂಡ ಅನೌನ್ಸ್ ಕೂಡ ಮಾಡಿದ್ದಾರೆ ಇಂಗ್ಲೆಂಡ್ ಅವರು. ಇಲ್ಲಿ ಫಿಲ್ ಸಾಲ್ಟ್ ಅವರು ಮತ್ತು ಬೆನ್ ಡಕೆಟ್ ಅವರು ಕೂಡ ಇಲ್ಲಿ ಓಪನ್ ಕೂಡ ಮಾಡಿದ್ರೆ ಜೋ ರೂಟ್ ಅವರು ಇಲ್ಲಿ ವಾಕಿಂಗ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಇವ್ರ ಜೊತೆ ಹ್ಯಾರಿ ಬ್ರೂಕ್ ಅವರು ಕೂಡ ಇರ್ತಾರೆ. ಇನ್ನು ಜೋಸ್ ಬಟ್ಲರ್ ಅವರು ಕ್ಯಾಪ್ಟನ್ ಆಗಿ ನಿರ್ವಹಿಸ್ತಾರೆ. ಮತ್ತು ಇಲ್ಲಿ ಲಿವಿಂಗ್ ಸ್ಟೋನ್ ಅವರು ಕೂಡ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಜಾಕೋಬ್ ಬೆಥಲ್ ಅವರು ಇಲ್ಲಿ ಸ್ಥಾನ ಪಡ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ.
ನೆಕ್ಸ್ಟ್ ನೋಡಿದ್ರೆ ಇನ್ನು ಕರ್ಸೆ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಅವರನ್ನು ಕೂಡ ಇನ್ಕ್ಲೂಡ್ ಕೂಡ ಮಾಡ್ಕೊಂಡಿರ್ತಾರೆ. ಇಲ್ಲಿ ಜೋಫ್ರಾ ಆರ್ಚರ್ ಅವರು ಮತ್ತು ರಶೀದ್ ಅವರು ಮತ್ತು ಶಾನ್ ಮಸೂದ್ ಅವರು, ಶಾನ್ ಮೊಹಮ್ಮದ್ ಅವ್ರನ್ನು ಕೂಡ ಇಲ್ಲಿ ಆಯ್ಕೆ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಪೇಸರ್ ಆಗಿ. ಇಲ್ಲಿ ಮಾರ್ಕ್ ವುಡ್ ಅವರು ಕೂಡ ಇಲ್ಲಿ ಆಡೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇಂಗ್ಲೆಂಡ್ ಅವರು ಕೂಡ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಇಲೆವನ್ ಕೂಡ ಅನೌನ್ಸ್ ಕೂಡ ಮಾಡಿದ್ದಾರೆ. ಮತ್ತು ಇಂಡಿಯಾ ಕಡೆ ಕೂಡ ಇಂಡಿಯಾದಲ್ಲಿ ಕೂಡ ಪ್ಲೇಯಿಂಗ್ ಇಲೆವನ್ ಅಲ್ಲಿ ಗೊಂದಲ ಕೂಡ ಇರ್ಬೋದು. ಮತ್ತು ಇಲ್ಲಿ ಯಾವ ಪರ್ಫಾರ್ಮೆನ್ಸ್ ನೀಡ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಯಾವ ಥರ ಪ್ಲೇಯಿಂಗ್ ಇಲೆವನ್ ಆಡ್ತಾರೋ ಅದೇ ಥರ ಚಾಂಪಿಯನ್ಸ್ ಟ್ರೋಫಿಲಿ ಕೂಡ ಕೆಲವೊಂದು ಚೇಂಜಸ್ ಕೂಡ ಇರುತ್ತೆ.